ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ತಾಯಿ ಕಾಪಾಡಮ್ಮ, ಎಲ್ಲ ಒಳ್ಳೇದು ಮಾಡು. ಹಿತ್ತಲ್ದಾಗ ಮಲ್ಲಿಗೆ ಹೂವು ಜಗ್ಗಳಿದ್ವು, ಕಟ್ಟಿ ದೇವ್ರು ಎರ್ಸೈತ್ ನೋಡಿ, ಎಷ್ಟು ಚಂದ ಕಾಣಕತ್ತೈತ್ ನೋಡಿ ಹೂ. ಇದು ಪ- ಮಾಲಿ ಅದು ದೇವ್ರ ಅದು ತಿಕ್ಕೊಳ್ಳೋದದ ಭಾಳ ತನ ಆತು. ಹೊಕ್ಕಿನ ಬಡ ಬಡ ಒಳಗಿಂದ ಏನು ಕೆಲಸ ಐತೆ ನೋಡ್ತೀನಿ. ಅಕ್ಕನು ಭಾಳ ತತ್ ಮಾಡ ಅಡಿಗೆ ಮನೆ ಕೆಲಸನ. ಲೀಲಾ ಇಲ್ಲದಳ ಕಮಲವ್ವ? ಅತ್ತೆರ ಪೂಜೆ ಮಾಡಕತ್ತಿದ್ಲ ರೀ ಈಕಿ. ಹೌದನ, ಹೊಸ ಬಿಸಿನೀರು ಬೇಕಾಗಿತ್ತು. ನೀನ ಏನ ಬಾಂಡ್ಯದ ತಿಕ್ಕಾಕತ್ತಿದ್ದೆ, ಮತ್ತು ಕಾಲು ಒಂದು ಸಾಕತ್ತವ, ಎದ್ದು ಬಿಸಿ ಮಾಡ್ಕೊಳಕ್ ಆಗ್ಲಾರ್ದ. ಅದಕ್ಕೆ ಒಟ್ಟು ನೀರು ಬಿಸಿ ಮಾಡ್ಕೊಡೆ ಕುಡ್ಯಾಕ, ಗಂಟ್ಲಕ ಕೆರ್ಸಾಕತ್ತೈತಿ. ಅಯ್ಯ ಅತ್ತಿಯಾರ, ನೀರು ಬದ್ಲಾಗ್ಯಾವಲ್ರಿ, ಹಂಗಾಗಿ ತಡಿ ಒಟ್ಟು ಅರ್ಶಿನ ಉಪ್ಪು ಹಾಕೊಂಬರ್ತೇನೆ, ಕುಡೀರಿ ಅಂತ್ರಿ ಅತ್ತಿಯಾರ. ಅರ್ಶಿನ ಉಪ್ಪು ಕುಡ್ದೇನವ, ಏನು ಬೇಡ, ಸರಿಗ್ಯಾಗ ಸ್ವಲ್ಪ ಉಗುರು ಬಿಸಿ ಮಾಡ್ಕೊಡಿಲ್ಲ ಕುಡ್ಯಾಕ ನೀರು. ತಡ್ರಿ ಅತ್ತಿಯಾರ, ಬಿಸಿ ಮಾಡ್ಕೊಂಬರ್ತೇನೆ ರೀ ಹಂಗಾರ. ಅತ್ತಿಯಾರ ತಗೋರಿ ಬಿಸಿನೀರು. ಕಾಸು ಸುಡ್ತಾವನೋ ಉಗುರು ಬಿಸಿ ಅಷ್ಟು ಮಾಡಿ ಇಲ್ಲ. ಕುಡಿ ಅತ್ತಿಯಾರ, ಕುಡಿ ಪೂರ್ತಕ ಉಗುರು ಬೆಚ್ಚಗದವ್ರಿ, ಕುಡಿದು ಬಿಡ್ರಿ ಅತ್ತಿಯಾರ, ಮತ್ತೆ ಇಡಾಕ್ ಹೋಗ್ಬೇಡ್ರಿ, ಆರ್ತಾವ. ಬಿಸಿನೀರು ಕುಡಿತ್ಲೇನ ಗಂಟ್ಲ ಸ್ವಲ್ಪ ಹಳವಾರ ಅನಸತ್ ನೋಡು. ಹೌದ್ರಿ ಅತ್ತಿಯಾರ, ನಾವು ಹಂಗ ನೋಡ್ರಿ, ಸಣ್ಣರಿದ್ದಾಗಿಂದ ಆದ್ರೂ ನಮ್ಮ ಅಮ್ಮಾರ ಒಂಚೂರು ನೆಗಡಿ ಬಂತಪ್ಪ, ಇದು ಗಂಟ್ಲು ಕೆರ್ಸಾಕತ್ತಂದ್ರ ಸಾಕ್ರಿ, ಉಗುರು ಬೆಚ್ಚಗೆ ನೀರು ಮಾಡಿ ಒಟ್ಟು ಒಂದು ಚಿಟಿಗೆ ಅರಿಶಿನ ಉಪ್ಪು ಹಾಕಿ ಕುಡಿದ್ವಿ ಅಂದ್ರೆ ಗಂಟ್ಲಂಕ ಆಗಿಂದಾಗ ಸರಳ ಆಗುದ್ರಿ, ಕಫ ಇದ್ದಿದ್ದೆಲ್ಲ ಕಿತ್ತು ಬಿಡ್ತಿತ್ತು, ಆರಾಮ್ ಅನಿಸಿ ಬಿಡುದ್ರಿ. ಇನ್ನೇನ ಸ್ವಲ್ಪ ಇದ್ದ ಮಾಡ್ಕೊಂಡ್ರೆ ಕಡಿಮೆ ಆಕತ್ರಿ ಅರಿಶಿನ ಉಪ್ಪು. ಜೋರಾದ್ಮೇಲೆ ನಾ ಕುಡಿತೀನಿ ಅಂತಂದ್ರೆ ಬಗ್ಗುದಿಲ್ರಿ. ಮೊದ್ಲೇ ಸ್ವಲ್ಪ ಕಿರಿಕಿರಿ ಅನ್ಸಾಕತ್ತದ ಗಂಟ್ಲ ಅಂತಂದ್ರೆ ನೆಗಡಿದು ಅವು ಸೂಚನೆ ಗೊತ್ತಾಕೋರಿ, ಮೈಕೈ ನೋವು ತಲೆ ನೋವು ಬಂತಂದ್ರೆ ನೆಗಡಿದ ರೀ ಜಡ್ಡದು. ಯವ್ವ ಏನು ಗುಳಿಗೆ ನುಂಗುದ್ ಬಿಡ ಯವ್ವ, ಎಲ್ಲಾರ ಗುಳಿಗೆ ನುಂಗಿ ನುಂಗಿ ಶರೀರ ಎದಕ್ಕೆ ಬರ್ತೈತಿ. ಮ ಸ್ವಲ್ಪ ಇದ್ದಾಗ ಮನೆ ಮದ್ದು ಮಾಡ್ಕೊಂಡ್ರೆ ಒಟ್ಟು ಅದನ್ನ ಒಣ ಅದು ಶುಂಠಿ ಪುಡಿ ಮಾಡಿ ಅದಕ್ಕೆ ಒಟ್ಟು ಎಲ್ಲ ಇವನ್ ಹಾಕ್ಬೇಕು, ಹವಿಜ್ ಕಾಳು, ಮೆಣಸು ಕಾಳು, ಲವಂಗ ಉಷ್ಟು ಹಾಕಿ ಅದನ್ನು ಪುಡಿ ಮಾಡಿ ಅದನ್ನ ಒಟ್ಟು ಸ್ವಲ್ಪ ನೀರು ಹಾಲ್ನ್ಯಾಗ ಹಾಕಿ ಕುದಿಸಿ ಸಕ್ಕರೆ ಜೊತೆ ಕುಡಿದ್ರೆ ಗಂಟ್ಲು ಸರಳ ಆಕತ್ತ ಅದಕ್ಕೂ. ಹೌದ್ರಿ ಅತ್ತಿಯಾರ, ಅದಕ್ಕೂ ನಾವು ಕಾಯಂ ನೋಡ್ರಿ ನಮ್ಮ ಮನೆ ತವ್ರ ಮನ್ಯಾಗ ರೀ ಕಾಯಂ ಒಂದು ಡಬ್ಬ ಕಾಯಂ ಇರುದ ನೋಡ್ರಿ. ಅದು ತಂಪಿನ ತಿಂದಾಗ ಅಂಕರ ಇರುದ ರೀ, ಶುಂಠಿ ಚಾ ಅಂಕರ ಇರುದ ನೋಡ್ರಿ ಒಟ್ಟು. ಹ್ಞೂ ಕಾಡೆ ಅಂತಾರೋ ಅದಕ್ಕೆ. ಹ್ಞೂ ರೀ ಅತ್ತಿಯಾರ. ಅತ್ತಿಯಾರ ನಾನು ಪ್ರೇಮಕರ್ ಮನೆಗೆ, ರಾಟಿ ಪ್ರೇಮಕರ್ ಮನೆಗೆ ಹೋಗಿ ಇದನ್ನ ತೊಂಬರ್ತೇನೆ ರೀ. ಇದು ಎರ್ಸಾಕ ಲುಂಗಿ, ಇದನ್ನ ವಸ್ತ್ರ ಅದು ತರ್ತೇನೆ ರೀ ಅತ್ತಿಯಾರ. ಹ್ಞೂ ತೊಂಬ ಹಂಗಾರ. ಏನೋ ಜಂಪರ್ ಪೀಸ್ ತರ್ತೇನಂದಿ, ಹೊಸ ಅದಾವ ನನ್ನ ಕಡೆ, ಮೊನ್ನೆ ಒಳಗಡೆ ಎದಕ ತೊಂಬಂದು ಇಡ್ರಿ ಅತ್ತಿಯಾರ, ನಿಮ್ಮ ಕಡೆ ಇಟ್ಕೋರಿ ಬಂದ್ರೆ ಬರ್ತಾವ ಅಂತಂದ್ರಿ. ಹೊಸ ಅದಾವ ಗಳಿಗೆ ಜಂಪರ್ ಪೀಸ್ ಏನು ತರಬೇಡ, ವಸ್ತ್ರ ಇದನ್ನ ಅಷ್ಟ ತೊಂಬಲ್ಲ ಪಟ್ಟಿನ. ಹ್ಞೂ ರೀ ಅತ್ತಿಯಾರ, ಹೋಗಿ ಬರ್ಲ್ಯಾರ, ಕೆಲಸ ಎಲ್ಲ ಆಗೈತ್ರಿ, ಹೋದಾಕೆ ಬರ್ತೇನೆ ರೀ. ಯಾಕೆ ನಿನ್ನೆ ಹೋಗಿದ್ದೆ ರೀ, ನೀವು ಊರಿಗೆ ಬರೋಕೆ ಮುಂಚೆಗೆ ಹೋಗಿ ತೊಂಬಂದ್ರ ಅಂತ ಹೋಗಿದ್ನೆ, ಊರಿಗೆ ಹೋಗಿದ್ಲಂತ್ರಿ, ಹಂಗಾಗಿ ಮತ್ತೆ ಹೊಳ್ಳಿ ಬಂದ್ನ್ಯಾ ರೀ, ಅದಕ್ಕೆ ಹೋಗಿ ತೊಂಬರ್ತೇನೆ ನೋಡ್ರಿ. ಹ್ಞೂ ಹೋದಾಕೆ ಬಾ ಹಂಗಾರ. ಅಕ್ಕ ವಯ್ಯವ ತಗೊಂಡೇನ್ರಿ ಅತ್ತಿಯಾರ? ಇಲ್ಲ ಅನ್ನೀರಿ ಅತ್ತಿಯಾರ. ರೀ ಅತ್ತಿಯಾರ. ಅದನ್ನ ಚರಿಗೆ ಒಯ್ಯ ಒಳಗೆ ನೀರು ಕುಡದೆ, ಇದು ನೀರು ಬಿಸಿ ಮಾಡಕ್ಕೆ ಕರೆದ್ ನೀವ ಪೂಜೆ ಮಾಡತ್ತಿದ್ದೆ ಅಂತ, ಮತ್ತೆ ನಿಮ್ಮಕ್ಕ ಬಂಡೆ ತಿಕ್ಕಿ ಬಂದು ಬಿಸಿ ಮಾಡಿಕೊಟ್ಲ, ಕುಡನೆ ಒಳಗೆ ಇಟ್ಬಿಡೆ, ಕಾಲ್ ಕಾಲಾಗ ಆಕತಿ. ಹ್ಞೂ ರೀ ಅತ್ತಿಯಾರ. ಅಕ್ಕ ಇದು ರಾಟಿ ಪ್ರೇಮ ಅವ್ರ ಮನೆಗೆ ಹೋಗಿನಂದ್ ಹೋಗಿ ಬಂದ್ಲನ್ರಿ ಅವನು ಈಗ ಹೋದ್ಲ ರೀ ಅತ್ತಿಯಾರ? ಇದ ಹೋದ್ಲವ. ಹೌದನ್ರಿ ಅತ್ತಿಯಾರ, ಹಿತ್ತಲ್ದ ನೋಡಿನಿ ರೀ, ಅದು ಬಹುತೇಕ ಇರ್ಲಿಲ್ಲ ಅಂದ್ರೆ ಅಲ್ಲೇ ಹೋಗಿರ್ಬೇಕು ಕೂಡ ಅನ್ಕೊಂಡೆ ರೀ. ಯಾಕಕ್ಕ ಬಂದ ಬಿಟ್ಟಲ್ಲ ಇಲ್ಲ ನಾಕ ಇವತ್ತು? ಅದಾಳವ ಅವೇನು ಅಂತ ಪರಿಚಯ ಇಲ್ಲ ಬಿಡವ, ಇದು ಇದು ವಸ್ತ್ರ ಒಂದು ಈಟ್ ಚಲೋ ಜೊಳ್ಳನ ಇದೈತಿ, ಅದಕ್ಕೆ ಮತ್ತೆ ಯಾವ ಥರ ಕೊಡ್ತೀವ ಅಂತಂದೆ. ಯಾವ ಮಾಡೋದೈತ್ರಿ ಕಮಲಕ್ಕರ ಅಂತಂದ್ಲೆ. ನಾಳೆ ಮಾಡ್ತೀವ ಅಂತಂದೆ. ಇವತ್ತು ಹೊಂಟೇನ್ರಿ ಹಾಕ್ಸಾಕ, ಚಲೋ ಎಂಥವು ಬೇಕು ಹೇಳ್ರಿ ಅಂತ ಹಾಕಿಸ್ತೀನಿ ಅಂತಂದಾಳ. ಚಲೋ ಹೇಳಿ ಬಂದೇನ್ರಿ ಅತ್ಯಾರ. ಯಾಕೆ ಹೊಲ್ದಕ್ ಬಿಡು, ಮತ್ತೆ ಈ ಊರಿಂದ ಬಂದಾರಿಗೆ ಅದು ಲಪಾಟಿ ಅಂತಿಂತಾವ್ ಬೇಷಾಗೋದಿಲ್ವಾ? ಚಲೋ ಅದ ಹೇಳಿ ಬಂದಿಲ್ಲ ಕಾಟನ್ಯಾಗ, ಈ ವಸ್ತ್ರನ ಚಲೋ ಅದ ಹೇಳಿ ಇಲ್ಲ ರೀ ಅತ್ಯಾರ. ಒರೆಸ್ಕೊಂಡ್ರ ಮಗಕ್ಕೆ ನೀರು ಹಿಡಿಬೇಕ್ರಿ. ಅದ ಒಂದ್ ಈಟ್ ಮತ್ತೆ ಇದು ಮಿದು ಇದ್ರೆ ತರ್ತಿದ್ನೇ ರೀ ಅತ್ಯಾರ. ಜಗ್ ಬಿರುಸೈತ್ರಿ ಮಗಕ್ಕೆ, ಒರೆಸ್ಕೊಳಕಂಕರ ಗಾವ ಆಗೋದಿಲ್ರಿ ಅದು, ನೀರು ಹಿಡಿಯಂಗಿಲ್ಲ ಅಂತ ಆದಿಟ್ಟ. ಅದಕ್ಕೆ ಬ್ಯಾಡವಾ ಇಂಥದ್ದು, ಚಲೋದ ಹಾಕಸು, ಇಲ್ಲ ತಂದ್ರ ಮತ್ತೆ ಇರ್ಲಿಕ್ಕಂದ್ರ ನಾ ಪ್ಯಾಟ ತರಿಸ್ತೀನಿ ಅಂತಂದೆ ರೀ. ಇಲ್ರಿ ಆಗ್ಯಾವು, ಲಾಸ್ಟ್ ಇದೆ ಒಂದ ಐತ್ರಿ, ಇವತ್ತು ಹಾಕಿಸ್ಬೇಕ್ರಿ, ಮತ್ತೆ ಎಲ್ಲಾರು ತಗೊಳಕ ಹೇಳ್ಯಾರ ಅಂತಂದು ಓಣ್ಯಾಗ ಎಲ್ಲಾರ್ಗೆ ಬೇಕಂತ್ರಿ, ಇವತ್ತು ಹಾಕ್ಸಾಕ್ ಹೊಂಟೇನಿ ಅಂತ ಅಂದ್ಲ ರೀ. ಅದನ್ನು ಬೇಷ್ ಆತ್ ಬಿಡು, ಅವು ಬೇಷ್ ಆಗೋದಿಲ್ವಾ ಇವ ಇದನ್ನ ಒಟ್ಟ ಕಿಮ್ಮತ್ತಿನ ಇರ್ಬೇಕಂದ್ರ ಇದಾಕತೆ. ನೀಲ, ನಿನ್ನೆ ನಿಮ್ಮ ಶಿಗವ ಸೀರೆ ಮಾಡಿದ್ ನೋಡಿ ತಂಬ ಇಲ್ಲಿ ನೀವು ನೋಡ್ರಿ ಇಬ್ರು ಹೆಂಗೈತ್ ನೋಡು. ಎಲ್ಲೈತ್ರಿ ಅತ್ತಿಯಾರ? ಇಲ್ಲ ನಿನ್ನೆ ಚೀಲದ ತೆಗೆದ ಅಲ್ಲೇ ಅತ್ತಿಯರ್ ಕಪಾಟ್ನಾಗ ಇಟ್ಟೆ ನೋಡುವ. ಹೌದಾ ಅಕ್ಕ, ತೊಂಬರ್ತೇನೆ ತಡಿ ಅಕ್ಕ. ಹ್ಞೂ ಅದ ತೊಂಬ ಇಲ್ಲಿ ಅಕ್ಕ ನೋಡಿ ಅಕ್ಕ. ಚಂದ ಐತ್ ನೋಡ್ರಿ ಅತ್ತಿಯಾರ. ಇದು ರಾಮ ಕಲರಿಂದ ಚಂದ ಐತ್ರಿ. ಬ್ಯಾಡ ನೀವ ಇವ ನಾನು ರತ್ಯಾರ ವಾಸರ ಹುಬ್ಬಳ್ಳಿ ಸೀರೆ ಉಡಿಸ್ ಕಳಿಸಿದ್ರೆ ಮರೇ ಬ್ಯಾಡ್ರಿ, ಏನು ಬಂದ್ ರತಿಗೊಮ್ಮೆ ಸಣ್ಣಕ್ಕೆಲ್ಲ ಏನೆಲ್ಲ ಬ್ಯಾಡ್ ಬಿಡ್ರಿ ಅಂತಂದ್ರೆ ಕೇಳಿಲ್ಲ ಅವ್ರು. ಮನ್ಯಾಗ ಇದ್ದಂತವ ಕೊಟ್ಟೇನ್ರಿ ಅಂತಂದ್ರೆ ನೀವ ಉಟ್ಕೋರಿ ಬಾ, ನೀವೊಮ್ಮೆ ನೀನೊಮ್ಮೆ ಉಟ್ಕೋರಿ. ನೀಲಿದು ಕೆಂಪದು ಹೊಂತತನ ಅದಕ್ಕೆ ಜಂಪರ್ ರೀ. ಹ್ಞೂ ರೀ ಅತ್ಯಾರ, ಕರೆ ಜಂಪರ್ ಇಲ್ಲ ತಂದ್ರೆ ಇವು ಕೆಂಪು ನೀಲಿವು ಹೊಂತಾವ್ರಿ. ಇದು ಕಾಟನ್ ಸೀರೆಗೆ ಮಸ್ತ್ ಕಾಣ್ತಾವ್ರಿ ಪ್ಲೇನ್ ಜಂಪರ್. ಇದ್ದಂತವ ಹಾಕೋರಿವ, ನಮ್ಮ ನಾವೇನ ಅಂತವು ಇದ್ರ ದೊಡ್ಡ ದಡಿ ಉಡಂಗಿಲ್ಲ ಏನಿಲ್ಲ, ಸಣ್ಣ ದಡಿ ಉಡಿ ಉಡ್ತೇನೆ. ಅವ್ರ ಅತ್ಯಾರ ಅಂದ್ರೆ ನೀವು ಉಡ್ಲಿಕ್ಕಂತ ಸಸ್ತಾರ ಉಡ್ತಾರ ಆಡ್ರಿ ತಗೋರಿ ಅಂತಂದು ಇದು ಮಾಡಿದ್ರೆ ನೀನೊಮ್ಮೆ ನೀನೊಮ್ಮೆ ಉಡ್ರಿವ. ಹ್ಞೂ ರೀ ಅತ್ಯಾರ, ಚಂದ ಐತ್ರಿ, ಭಾಳ ಚಂದ ಐತಿ ಸೀರೆ, ಮಿದು ಐತಲ್ಲ ನೀಲ ಅಂತ ಚಲೋ ಐತಿ ನೋ ಕೈಯಾಗ. ಅಕ್ಕ ಮಸ್ತ್ ಐತಿ ಕಲರ್ ಅಂಕರ ಭಾರಿ ಐತಿ ನೋಡಕ್ಕ, ರಾಮ ಕಲರ್, ಕೆಂಪು ನಡು ಹೂ ಬಂದವು, ಚಂದ ಐತಕ್ಕ. ಕಮಲಕ್ಕ ಬಾರ ಗಿರ್ಜವ, ಬಾರವ ಗಿರ್ಜವ, ಆರಾಮದಿಯಾ? ರೀ ಚಿಗವರ ಆರಾಮದೇವ್ರಿ. ನಿಮ್ಮನ್ನ ಮಾತಾಡ್ಸೋದ್ರತ ಅಂತ ಹೇಳಿ ಬಂದೇರಿ. ನಿನ್ನೆ ಬಂದ್ರಿ ಅಂತ ಕಮಲಕ್ಕ ಹಿಂಗ ಅತ್ತಿಯಾರು ಬರ್ತಾರ ಬಾ ಸಂಜೆ ಮುಂದ ಅಂತಂದ್ಲ ರೀ. ನಂದು ಹಂಗ ವಾರೇ ಹಂಗ ನಡೀತ್ರಿ, ಹಂಗ ಆದಿದ್ದು ಕೆಲಸ, ಮತ್ತು ರಾತ್ರಿ ದಾಯದ ಅಡಿಗೆ ಇದಂತ ಅಂದು ಹೊತ್ತ ಆತ್ರಿ ಬರಾಕ, ಅದಕ್ಕೆ ಮಾತಾಡ್ಸಿ ಹೋದ್ರಾತಂತ ಬಂದಿರಿ. ಆರಾಮದಿರ ರೀ ಚಿಗವರ ನೀವು? ಹ್ಞೂ ಆರಾಮದೇವ್ ನೋಡು. ಮಗ ಮಂಜು ಆರಾಮದಾನ? ರೀ ಚಿಗವರ ಆರಾಮದಾನ್ರಿ. ಸೀತಾಕ್ ಹೆಂಗದಾಳ್ರಿ, ಆರಾಮದಾಳ ರೀ? ಅವ್ರ ಮನ್ಯಾಗ ಅವ್ರ ಅತ್ತಿಯಾರು ಹುಡುಗರು ಆರಾಮದಾರಲ್ರಿ? ಎಲ್ಲಾರು ಆರಾಮದಾರ ನೋಡ್ವಾ. ಭಾಳ ದಿನ ಆಗಿತ್ರಿ ಬೆಟ್ಟಿನ ಆಗಿದ್ದಿಲ್ಲ, ಒಟ್ಟು ವಾರ ಮುಗಿದ್ಮ್ಯಾ ನಿಮ್ಮ ಮನೆ ಬಂದು ಬಂದು ಕುಂದಿರ್ತಿದ್ವಿ. ಮನಿ ಬನ ಬನ ಅನ್ನಕತ್ತೈತ್ರಿ ತೀರಾ. ಮತ್ತು ಇವ್ರು ಕಮಲಾಕರ್ ವೈನಿಯರು ಮತ್ತು ನೀಲಾರವರು ಬಂದು ಹೋದ್ಮ್ಯಾ ತೀರಾ ಮನಿ ಬಣ ಬಣ ಅನ್ನಕತ್ಬಿಟ್ಟೈತ್ರಿ. ಅವ್ರ ರತ್ನ ರಮ್ಯಾ ಲಕ್ಷ್ಮಿ ಜೋಡಾಗ ಅಡ್ಡಾಡೋರಿ ಹೊರಗೆ ಒಳಗೆ ಬನ ಬನ ಅನ್ನೋದ್ರಿ. ಪಾಪ ಅವರು ಈಗ ಹಳ ಮಾಡ್ಕೊಂಡ್ರು ಒಂದು ಎರಡು ದಿನ. ಹಂಗ ಆಗತ್ತೇವ, ಯಾರ ಬಂದ್ರೆ ಒಂದು ಎರಡು ದಿವಸ ಹೊಂದ್ಕೊಳ್ಸ ನಂಗೆ ಬನ ಬನ ಅನಿಸ್ತತೆ. ಈಕಿನ ಕಮಲವ ಸೀರೆ ತೋರ್ಸ ಈಕಿಗೆ ಗಿರ್ಜಾವಾಗ ಆಗಿಂದ ಬರೋ ಮುಂದೆ ಅತ್ತಿಯರಿಗೆ ಮಾಡ್ಯಾರ ನೋಡ ಸೀರೆ ನೋಡಿ ಹಿಡಿ. ಏ ಚಂದ ಐತ್ರಿ, ರಾಮ ಕಲರಿಂದ ಕಮಲಕ್ಕ ಮಸ್ತ್ ಐತಿ ನೋಡು, ಕಾಟನಿಂದನ ಮಸ್ತ್ ಐತಿ ನೋಡ್ ಸೀರೆ. ಹ್ಞೂ ಕಾಟನಿಂದ ಅಂತ ಅದಕ್ಕೆ ಅವರಿಗೆ ನೀವು ಉಟ್ಕೋರ್ವ, ನಾವು ದೊಡ್ಡ ದೊಡ್ಡ ಉಡುದಿಲ್ಲ, ನಿಮಗೆ ಜಂಪರ್ ಯಾವ ಹವನಿ ಹಾಕೋ ನೋಡು ಅವ್ನು ಉಟ್ಕೋರಿ ಅಂತ ಹೇಳತ್ತಿದ್ನಿ. ಚಂದ ಐತ್ರಿ ಚಿಗೋರ, ಮಸ್ತ್ ಐತ್ರಿ ಸೀರೆ. ಇದು ಜಂಪರ್ ಕಮಲಕ್ಕ ಚಿಂಪುರ್ ಮನೆಗೆ ಹೋಗಿದ್ನಿವ, ಆಕೆನ ಇನ್ನೂ ಎರಡು ದಿನ ಇನ್ನೂ ಎರಡು ಮೂರು ದಿನ ಇಲ್ಲ ಒಂದು ವಾರ ನೋ ಟೈಮ್ ರೀ ಹೊಲ್ಯಾಕ. ನಂದು ಒಟ್ಟು ಊರಿಗೆ ಹೋಗಿದ್ದೆ, ಕೆಲಸ ಇತ್ತು, ಹಂಗಾಗಿ ಹೊಲ್ದಿಲ್ಲ, ಹೊಲಿತೇನೆ ಅಂತ ಹೇಳ್ರಿ ಕಮಲಕ್ಕರಿಗೆ, ಇನ್ನೊಂದು ವಾರದಾಗ ಹಬ್ಬನವ್ರಗ ಕೊಡ್ತೇನೆ ಅಂತ ಹೇಳ ಕಮಲಕ್ಕ.
ಏ ಹೆಚ್ಚಿನ ಅರ್ಬಿ ಹೊಲ್ಯಾಕ ಬಿಡ ಆಕಿ ಎಲ್ಲಾರ ಚಲೋ ಹೊಲಿತಾ ಅಂತ ಹಾಕಿದ್ರ ಆಕೆ ಏನು ಮನಿಗೆ ಹಂಗ ಅಡ್ಡಾಡ್ದ ಅಡ್ಡಾಡ್ದ ಬಿಡು ಈಕಿಗೆ. ಆಕಿ ಹೇಳೇ ಬಂದೇನ್ ಕಮಲಕ್ಕ, ಈಗ ನೀ ಏನ ಮತ್ತೆ ಹೊಲ್ಯಾಕ ಹಾಕೋಣ ಬೇಡ, ಇದ್ದೂರಾಗ ಹೋಗ್ಬೇಕು ಚಂದ ಹೊಲಿತಿ ಅಂತ ಮಾಡಿದ್ರೆ ಭಾರಿ ಎದ್ದತ್ ಬಿಡು ನಿಂದು ಹಂಗಂತಂದು ಒದಾಡಿನ್ನೆ. ಏನು ನಿಮ್ಮ ಮನೆ ಚಪ್ಪಲ್ ಸವ್ಯಾಕತ್ತ ನೋಡು ಅಡ್ಡಾಡಂದೆ, ಹಂಗೆ ಬೈ ಬಡ ಗಿರ್ಜವ, ನಿಮಗೆ ಇಲ್ಲ ಅಂತ ನಾನು ಹೆಚ್ಚು ಕಮ್ಮಿ ಹೊಲದ್ ಕೊಡ್ತಿದ್ದಿಲ್ಲ ನಾನು ಅಂತಂದು ಅನ್ನಕತ್ಲ. ಆತು ಬಿಡು, ನಮ್ಮ ಟೈಮಿಗೆ ಕೊಡ್ತಾಳ ಕಮಲಕ್ಕ, ಅದಕ್ಕೆ ಸುಮ್ಮನೆ ಬೈದು ಬಂದೇನಿ ಕೊಡ್ತಾ ಅಂತ. ಕೊಡ್ತಾಳ ಹಂಗನ ಲೇಟ್ ಹೊಲಿದು. ನಾನು ಎಲ್ಲ ಚಂದ ಹೊಲಿತ ಆಕಿ ಜಂಪರ್. ಆಗಿನ ಕಾಲ ನಾವು ಹೆಂಗೆ ಹಾಕೋತಿದ್ ಹಂಗೆ ಹೊಲಿತಾವ. ಈಗ ಇನ್ಯಾರ ಹಂಗ ನಮ್ಗೆ ಬೇಷ್ ಆಗುದಿಲ್ಲ, ಹಿಂಬ ಕೊಳ್ಳು ತೆಗಿಸಿ ಅದು ಒಳ ಹೊಲ್ಸ್ಕೊಂಡ್ರೆ ಗಾಮ್ ಆಗುದಿಲ್ಲ. ಈ ಕುಂತೈತೆ ರೀ ಚಿಗವ್ರ ಹಾಕಿದೆ ನಿಮ್ಗೆ ಜಂಪರಿಗೆ. ನಾವು ಅವ್ರ ಕಡೆನೇ ಹಾಕ್ತೀವಲ್ಲ, ನಮ್ಗೆ ಬೇರೆದವ್ರ ಹೊಲಿದ ಬಗ್ಗೆನೇ ಹೊಲಿದಿಲ್ರಿ. ಚಾ ಕುಡಿಯವ ಹಂಗಿರ್ಜವ? ಏ ಬ್ಯಾಡ್ರಿ ಚಿಗವ್ರ, ಈಗ ಕುಡೋದು ಬಂದೇರಿ. ಮಂಜು ಅವರಪ್ಪ ಹೊಲಕ್ಕೆ ಹೋಗಿ ಹೊಂಟಿದ್ನ ರೀ, ಚಾ ಮಾಡ್ಕೊಡ ಅಂತಂದ, ಮತ್ತೆ ಅವ್ರಿಗೆ ಮಾಡಿಕೊಟ್ಟೆ ಕುಡಿದು ಬಂದೇರಿ. ಬ್ಯಾಡ್ರಿ ಚಿಗವ್ರ. ಕುಡಿಯ ಒಂದು ಇಟ್ಟೆ ಮಾಡ್ಕೊಂಡ್ ಬರ್ತೇನಿ. ಏ ಬ್ಯಾಡವಾ ಕಮಲಕ್ಕ, ಬೇಕಂದ್ರೆ ಹೇಳ್ತಿದ್ದಿಲ್ಲ ಬ್ಯಾಡವಾ. ಇದು ಅರ್ಬಿ ತೊಂಬರಕ್ಕೆ ಹೋಗೇನ ಅಂದಿದ್ದಲ್ಲ ಕಮಲಕ್ಕ, ಹೋಗಿ ಬಂದೇನಿ ಇಲ್ಲ? ಹೋಗಿದ್ನಿ ಬಿಡ, ಏನು ಅರ್ಬಿ ಚಲೋ ಇದ್ದಿದ್ದಿಲ್ವಾ, ಅದಕ್ಕೆ ಇವತ್ತು ಹೊಸ ಹಾಕಿಸ್ತಾ ಅಂತ. ಅದಕ್ಕೆ ಅವ್ರು ಓಣ್ಯಾನವ್ರು ಹೇಳ್ಯಾರ ಕಮಲಕ್ಕ ಹಾಕಿಸ್ತೇನೆ ಇವತ್ತು ಚಲೋ ಅರ್ಬಿ ಬಂದ್ ಬಾ ಈ ಸಂಜೆ ಮುಂದೆ ಎಷ್ಟೊತ್ತಿದ್ರು ಬಾ ನೀನು, ನಾ ತೊಂಬರ್ತೇನೆ ಅಂತ ಹೇಳ. ಹ್ಞೂ ಯವ್ವ ಹಂಗೆ ಮಾಡ್ತಾ ಆಕಿ ನೀನು ನಾನು ಹೋಗಿದ್ವಿ, ನನಗೇನು ಮನ್ಸಿ ಮನ್ಸಿಗೆ ಬರಲಿಲ್ಲ. ನಾನು ಅನ್ಕೊಂಡು ನೋಡಿ ಕಮಲಕ್ಕಗೆ ಏನು ಮನ್ಸಿಗೆ ಬರ್ತಾವ ಇಲ್ಲ ಬಿಡಿವ ಅಂತ. ಈಗ ರಂಗ್ ರಂಗ್ ಇಟ್ಟ ಕಲರ್ ನಮ್ಗೆ ಅಂತ ಬೇಷ್ ಆಗುದಿಲ್ಲ ಬಿಡ ಅಂತ ಬಂದಿವ, ಏನೋ ಬೇಡ ಮತ್ತೆ ತರ್ಸಿದ್ರೆ ಹೇಳು ಅಂತ ಹೇಳಿ. ತೆನ ಹಾಕಿಸ್ತಾ ಅಂತ ಗಿರ್ಜಕ್ಕ ಅಕ್ಕ ನೀನು ಹೋಗಿ ತೊಂಬರ್ರಿ ಅಂತ. ನೀವು ಹೋಗ್ಬೇಕು, ನಾನು ತೊಂಬರ್ತೇನೆ ಕಮಲಕ್ಕನ ಜೊತೆ ಹೋಗಿ. ಓಕೆನಾ ಕಮಲಕ್ಕ? ಕುಂದ್ರೆ ಏನು ಮಾಡ್ತಿ ಮನೆಗೆ ಹೋಗಿ? ಏ ಹೊಕ್ಕೇನ್ರಿ ಚಿಗೋರ್, ಒಟ್ಟು ಕೆಲಸ ಐತ್ರಿ, ಮತ್ತೆ ಬರ್ತೇನೆ ತೋರಿ. ನಾನು ನಿಮ್ಮನ್ನ ಮಾತಾಡ್ಸಿ ಹೋದ್ರತಂತ ಬಂದ್ನ್ಯಾ ರೀ, ಬರ್ತೇನೆ ತೋರಿ ಮತ್ತೆ. ಮಾತು ತೋರ್ವ ಹಂಗ್ರ ಹೊರೆ ಐತಂತಿ, ಮತ್ತೆ ಬಾ. ಅದ್ರ ಏನು ಮಾಡ್ತಿ, ಹೊರೆ ಆಗಿಲ್ಲ ನೀನು? ಮ್ಯಾಗಿನ ಒಟ್ಟ ಆಗಿತ್ತ ಕಮಲಕ್ಕ. ಇದು ಇವತ್ತೇನು ರೊಟ್ಟಿ ಪಲ್ಯ ಮಾಡ್ಲಿಲ್ವಾ ನಾನು, ಮಧ್ಯಾಹ್ನಕ್ಕೆ ಅಡಿಗೆ ಆಗ್ಬೇಕು ನಂದು ಎಲ್ಲ ಆಗ್ಬೇಕೀಗ, ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಆಗ್ಬೇಕು. ಮುಂಜಾನೆ ಒಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ವಿ, ಅದಕ್ಕೆ ಹೋಗ್ತೀನಿ ಕಮಲಕ್ಕ, ಹೊತ್ತಾಕತ್ ಮತ್ತೆ. ಹ್ಞೂ ಆತು ಹೋಗಂಗಾರ. ಒಂದೇ ತಿಂತಾನಿಲ್ಲ ಹೆಸರು ಕಾಯಿ ಕೊಟ್ಟಿದ್ದಲ್ಲ. ಏ ಯವ್ವ ತಿನ್ನವ, ಇನ್ನೂ ಒಂದಿವ್ಸ ಇದ್ದು ತಿನ್ಬ್ಯಾಡ್ರಿ ಇವನ ಬಂದ್ಮೇಲೆ ನಾ ತಿಂತೇನೆ ಅಂತ ಹೇಳೋಗನ ಇಟ್ಟೇನಲ್ಲೇ ಟಾಕೆ ಕಟ್ಟಿ ಮ್ಯಾಗ ಬಂದು ತಿನ್ನಪ್ಪ ನೀನ ಅಂತೇಳಿ. ಈಗ ಅದಾನವ ಕಮಲಕ್ಕ, ಬರ್ತೇನೆ ತೋರ ಕಮಲಕ್ಕ. ಹ್ಞೂ ಆತ ಹೋಯ್ ಬಾ. ಅದ್ರ ಜಂಪರ್ ಇದ್ರೆ ಹೊಲಸ್ಕೋರಿ ನೀವು, ನಾವು ಒಂಕರ ಹೊಲಸ್ಕೋದಿಲ್ವ ಅದ್ರಾಗಿನೂ ನಾವೇನು ಅದ್ದಿ ಬದ್ಲಿ ಹಾಕೋತೀವಿ, ಯಾರ ಹೊಲಸ್ಕೋರಿ ನೀವು? ಹ್ಞೂ ರೀ ನೀಲ ಹೊಲಸ್ಕೊಳ್ವಲ್ಲ ಕಾಳ್ರಿ, ನಾನೇ ಅದ್ಲಿ ಜ ಬದ್ಲಿ ಜಂಪರ್ ಹಾಕೋತೀನಿ ನಡಿತೈತಿ, ಆಕಿನ ಹೊಲಸ್ಕೊಲ್ಲಕ್ರಿ. ಅವರು ಚಂದ ಡಿಸೈನ್ ಇಟ್ಟು ಹೊಲಸ್ಕೊಂತಾರ್ರಿ. ಯಾರ ಹೊಲಸ್ಕೋರಿವ, ಇಬ್ರು ಉಡ್ರಿ ಸೀರೆ ನೀನೊಮ್ಮೆ ಆಕೆೊಮ್ಮೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಮ್ಮ ಚಿಗವರ ನಮ್ಮ ಅತ್ತೆಯರು ಸೀರೆ ಅದು ಉಡಿಸಿ ಕಟ್ಸಿದ್ರಿ, ಆ ಸೀರೆನ ನೋಡ್ಕೊತ ಕುಂತಿದ್ವಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಸ್ವಲ್ಪ ಆದ್ರೂ ಇಷ್ಟ ಆಗೈತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.